ಯಾವ ಕಲಿಕಾ ಸ್ನೇಹಿ ಪುರಸ್ಕಾರ ತೆಗೆದುಕೊಳ್ಳಲು ಬಂದಂತ ನಮ್ಮೆಲ್ಲರ ಶಿಕ್ಷಕರಾದಂಥ ಈ ಗುರುಗಳಿಗೆ ಹೃದಯಪೂರ್ವಕ ದೊಡ್ಡ ನಮಸ್ಕಾರವನ್ನು ಹೇಳ್ತಾ ಸ್ವಾಗತವನ್ನು ಹೇಳ್ತೀನಿ. ಆ ಗುರುಗಳೊಟ್ಟಿಗೆ ಸ್ಫೂರ್ತಿ ಅವರ ಕುಟುಂಬದವರು ಅವರೆಲ್ಲರಿಗೂ ಕೂಡ ಏನಂತಂದ್ರೆ ನಾನು ಈ ವೇದಿಕೆ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಯಾವ ಒಂದು ಡಾಕ್ಟರ್ ಸುನಿಲ್ ಕುಮಾರ್ ಒಂಟಿ ಸರ್ ಅವರ ಅಭಿಮಾನಿಗಳು ಬಂದಿದ್ದಾರೆ ಹಾಗೂ ಈ ಒಂದು ಸುನಿಲ್ ಕುಮಾರ್ ಒಂಟಿ ಸರ್ ಅವರ ಸ್ನೇಹ ಬಳಗ ಕೂಡ ಇದೆ, ಸಾಕಷ್ಟು ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಏನಂತಂದ್ರೆ ನಾನು ಸ್ವಾಗತವನ್ನು ಹೇಳ್ತೀನಿ. ಅದೇ ರೀತಿಯಾಗಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಕರ್ನಾಟಕದಾದ್ಯಂತ ಮುಟ್ಟಿಸಲು ಬಂದಂತ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಹೇಳ್ತಾ, ಪರೋಕ್ಷ ಯಾರ್ಯಾರು ಇನ್ನು ಬರೋರಿದ್ದಾರೆ ಅವರಿಗೂ ಕೂಡ ಏನಂತಂದ್ರೆ ಸ್ವಾಗತವನ್ನು ಹೇಳ್ತಾ ನಾನು ಸ್ವಾಗತವನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಾಗತ ನುಡಿಗಳನ್ನು ಮಾತನಾಡಿರುವ ಲಕ್ಷ್ಮೀಕಾಂತ್ ಸರ್ ಅವರಿಗೆ ಧನ್ಯವಾದಗಳು. ಇನ್ನೊಂದು ಬಾರಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ, ಅತಿಥಿಗಳಿಗೂ ಮತ್ತು ಎಲ್ಲ ಶಿಕ್ಷಕ ಬಂಧುಗಳಿಗೂ ಮತ್ತು ಅವರ ಸಹ ಕುಟುಂಬ ಪರಿವಾರದವರಿಗೆ ಸುಜಯ್ ಎಜುಕೇಷನ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ತಮ್ಮೆಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮ ಆ, ತಡವಾಗಿ ಪ್ರಾರಂಭಕ್ಕಾಗಿ ನಿಮ್ಮೆಲ್ಲರಲ್ಲಿ ನಾನು ಆ, ಕ್ಷಮೆಯನ್ನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ Sujay Education and Welfare Society ಇದು ಮೂರನೇ ವರ್ಷ ಕಲಿಕಾ ಸ್ನೇಹಿ ಶಿಕ್ಷಕ ಪುರಸ್ಕಾರ ಸಮಾರಂಭವನ್ನು ನಡೆಸ್ಕೊಂಡು ಬಂದಿದೆ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಬೇಕಾಗಿ ಡಾಕ್ಟರ್ ಸುನಿಲ್ ಕುಮಾರ್ ಹೆಚ್ವಂಟಿ, ಗೌರವಾಧ್ಯಕ್ಷಕರು, Sujay Education and Welfare Society, Kalaburagi ಇವರಲ್ಲಿ ಕೇಳ್ಕೊತಾ ಇದ್ದೇನೆ.
ವೇದಿಕೆ ಮೇಲಿರುವ ಪರಮ ಪೂಜ್ಯರು, ನಡೆದಾಡುವ ದೇವರು ಮತ್ತು ಭಾರತ ದೇಶದ ಎಲ್ಲ ನಾಗರಿಕರಲ್ಲಿ ಅತ್ಯಂತ ಸಂವಿಧಾನವನ್ನು ಚಾಚು ತಪ್ಪದೆ ಪಾಲಿಸುತ್ತಿರುವ ಮತ್ತು ನಿಸರ್ಗ ಧರ್ಮದ ಸಂಸ್ಥಾಪಕರಾದ ಪರಮ ಪೂಜ್ಯ ಶ್ರೀ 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 ಹವಾ ಮಲ್ಲಿನಾಥ್ ಮಹಾರಾಜರೇ ಮತ್ತು ವೇದಿಕೆ ಮೇಲಿರುವ ಈ ನೆಲದ ದೈವ ಶಕ್ತಿಗಳಾದ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಶ್ರೀಮತಿ ದ್ರಾಕ್ಷಿಣಿ ಎಸ್ ಅಪ್ಪಾಜಿಯವರೇ ಮತ್ತು ಈ ಸಂಸ್ಥಾನದ ಖಾಜಾ ಬಂದನವ ಸಂಸ್ಥಾನದ ಮುಖ್ಯಸ್ಥರಾದ ಸಾಹೇಬವರೇ ಮತ್ತು ಯಾವತ್ತು ಸಮಾಜದ ಯಾರೇ ಒಂದು ಏನೇ ಮಾಡಿ ಮನಸ್ಸಿನಿಂದ ಹರಿಸುತ್ತಿರುವ ನಮ್ಮೆಲ್ಲರ ಹಿತೈಷಿಗಳಾದ ಶ್ರೀಮತಿ ಚುಂಚನ್ಸೂರ್ ಮೇಡಮ್ ಅವರೇ, ನಮ್ಮ ಜಿ ಡಿ ಅವರೇ, ಆತ್ಮೀಯ ಸೋದರದ ಸಾಹೇಬ್ ಅಲಿ ಅವರೇ ಮತ್ತು ಇನ್ನೋರ್ವ ಸೋದರರಾದ ಜ್ಞಾನವಂತರಾದ ವಿದೇಶಗಳಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಬಂದಿರುವ ಕಲಬುರಗಿ ವಿಶ್ವವಿದ್ಯಾಲಯದ ಕುಲಸಚಿವರಾದ ಆತ್ಮೀಯ ಸೋದರರಾದ ರಮೇಶ್ ಲಂಡನ್ಕರ್ ಅವರೇ ಮತ್ತು ಬೆಂಗಳೂರಿನ ಗುರುಜಿಗಳೇ, ನನ್ನ ಆತ್ಮೀಯ ಸೋದರರು ಮತ್ತು ಕಲಬುರಗಿ ತಾಲೂಕಿನ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಪರಮೇಶ್ವರ್ ಓಕಳಿಯವರೇ, ಮುಜಾವರ್ ಅವರೇ ಮತ್ತು ನನ್ನ ಶ್ರೀಮತಿಯಾದ ಜಯಶ್ರೀ ಎಸ್ ಒಂಟಿಯವರೇ, ಇವತ್ತು ವಿಶೇಷವಾಗಿ ಕಳೆದ ನಾವು ಮೂರು ವರ್ಷಗಳಿಂದ ಅತ್ಯಂತ ನಿಮ್ಮ ಮನಸ್ಸಿಗೆ ತಟ್ಟುವ ಹಾಗೆ ನಾವು ಕಲಿಕಾ ಸ್ನೇಹಿ ಪ್ರಶಸ್ತಿಯನ್ನು ನೀಡುತ್ತಾ ಬರುತ್ತಾ ಇರ್ತೇವೆ. ಈ ಕಲಿಕಾ ಸ್ನೇಹಿಯ ಪ್ರಶಸ್ತಿಯ ಪೂರ್ವದಲ್ಲಿ ನಾವೇನು ನನ್ನ ಸುಜಯ್ ಎಜುಕೇಷನ್ ಆ್ಯಂಡ್ ವೆಲ್ಫೇರ್ ಸೊಸೈಟಿಯ Shri Sai Prasad M S W college ಆಗಿರ್ಬೋದು ಮತ್ತು ಡಿಗ್ರಿ ಕಾಲೇಜ್ ಆಗಿರ್ಬೋದು, ಇದು ಬಲ್ಲಿ ಸಾಧಾರಣವಾಗಿ ಶಿಕ್ಷಕರಿಗೆ ಗೌರವ ಕೊಡುವಂಥ ಕಾರ್ಯಕ್ರಮನ ನಾವು ಯಾವತ್ತೂ ಮಾಡುತ್ತಲೇ ಬಂದಿದ್ದೇವೆ. ವಿಶೇಷವಾಗಿ ನಾನು ಬುದ್ಧ ಬಸವ ಅಂಬೇಡ್ಕರರ ಅನುಯಾಯಿಯಾಗಿ ಅವರ ಮಾರ್ಗದ ಬೆಳಕಿನಲ್ಲಿ ನಡೆಯುತ್ತಿರುವ ನನಗೆ ಶಿಕ್ಷಣಕ್ಕೆ ಸಾಕಷ್ಟು ಮನಸ್ಸು ಕೊಟ್ಟವರು ನಾನು. ನಾನು ಎಷ್ಟೋ ದಿನ ನನಗೆ ಗೊತ್ತಿಲ್ಲ, ಆದರೂ ಓದುವವರಿಗೆ ಬೆನ್ನೆಲುಬಾಗಿ ನಿಲ್ಲುವಂಥ ಮನಸ್ಸು ನಾನು ಮಾಡ್ಕೊಂಡು ಇಟ್ಟಿದ್ದೀನಿ. ಬಂಧುಗಳೇ, ಇವತ್ತು ಸುಜಯ್ ಎಜುಕೇಷನ್ ವೆಲ್ಫೇರ್ ಸೊಸೈಟಿಯು ಎರಡು ಸಾವಿರ ಮೂರು ಮತ್ತು ನಾಲ್ಕರಲ್ಲಿ ನೋಂದಣಿಯಾಗಿ ಸಮಾಜದ ಹತ್ತು ಹಲವಾರು ಕಾರ್ಯಕ್ರಮಗಳ ಆಯೋಜನೆ ಮಾಡುತ್ತಾ ಮತ್ತು ಸರ್ಕಾರದ ಯಾವುದೇ ಒಂದು ಅನುದಾನ ಪಡೆಯಲಾರದೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಪಡ್ಕೊಂಡು ಅನೇಕ ರೀತಿಯ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ವಿಶೇಷವಾಗಿ ನಿಮ್ಮ ಶಿಕ್ಷಕರ ದಿನಾಚರಣೆಯ ದಿನದಂದು ಸ್ವಂತ ನಾನು ಶಿಕ್ಷಕರ ಒಂದು ನೆನಪಿಗಾಗಿ ರಕ್ತದಾನ ಮಾಡಿರುವ.